ನಮಸ್ಕಾರ ಮಕ್ಕಳೇ, ಚೆನ್ನಾಗಿದ್ದೀರಾ ಎಲ್ಲ? ನಾವು ದಿನ ಕತೆ ಕೇಳಬೇಕು. ಯಾಕೆ ಹೇಳಿ? ಕತೆಯಿಂದ ನಮ್ಮ ಬುದ್ಧಿಶಕ್ತಿ ಚುರುಕಾಗತ್ತೆ, ಮತ್ತು ನಮಗೇನೇನು ಬೇಕೋ ಸರ್ವತೋಮುಖ ಬೆಳವಣಿಗೆಗೆ ಏನೆಲ್ಲ ಬೇಕಾಗತ್ತೋ ಅದೆಲ್ಲ ವಿಷಯಗಳು ಎಲ್ಲ ಕತೆಗಳ ಮುಖಾಂತರ ನಮಗೆ ದೊರಕತ್ತೆ ಅಲ್ವಾ? ಅದಕ್ಕೆ ನಾವು ಕತೆಗಳನ್ನ ಕೇಳೋದನ್ನು ಓದೋದನ್ನು ರೂಢಿಸ್ಕೋಬೇಕು. ನಾವೆಷ್ಟೇ ಯೂಟ್ಯೂಬಲ್ಲಿ ಕತೆ ನೋಡಲಿ, ಫೇಸ್ಬುಕ್ಕಲ್ಲಿ ನೋಡಲಿ, ಸಿನಿಮಾದಲ್ಲಿ ನೋಡಲಿ, ಟಿವಿನಲ್ಲಿ ನೋಡಲಿ, ಆದರೆ ಬೇರೆಯವ್ರ ಬಾಯಿಂದ ಕತೆ ಕೇಳ್ತೀವಲ್ಲ, ಅಂದರೆ ಅಮ್ಮನ ಬಾಯಿಂದ, ಅಜ್ಜಿ ಬಾಯಿಂದ, ಅತ್ತೆ ಬಾಯಿಂದ, ಹೀಗೆ ಎಲ್ಲರ ಬಾಯಿಂದ ಕೇಳಿದಾಗ ಅದ್ರ ಸೊಗಸೇ ಬೇರೆ. ಅದಕ್ಕೆ ಮಕ್ಕಳೇ, ನಾನು ನಿಮಗೆಲ್ಲ ಒಳ್ಳೆ ಕತೆ ಹೇಳೋಕ್ಕೆ ಬಂದಿದ್ದೀನಿ. ಇವತ್ತು ಯಾವ ಕತೆ ಹೇಳ್ತೀನಿ ಗೊತ್ತಾ ನಿಮಗೆ? ನೋಡ್ತೀರಾ ಮಕ್ಕಳೇ? ನಾನಿವತ್ತು ನಿಮಗೆ ಒಬ್ಬ ಬಡಗಿ ಕತೆ ಹೇಳ್ತೀನಿ. ಬಡಗಿ ಅಂದರೆ ಯಾರು ಗೊತ್ತಾ? ಮರದ ಕೆಲಸ ಮಾಡ್ತಾರಲ್ಲ ಅವರು, ಅಂದರೆ ಕಾರ್ಪೆಂಟರ್ ಅಂತ. ಒಂದು ದೊಡ್ಡ ಕಾಡಿರತ್ತೆ, ಕಾಡಿನ ಮಧ್ಯೆ ಒಂದು ಪುಟ್ಟ ಮನೆ ಇರತ್ತೆ. ಅಲ್ಲಿ ಒಬ್ಬ ಬಡಗಿ ತನ್ನ ಹೆಂಡತಿ ಜೊತೆ ವಾಸ ಮಾಡ್ತಾ ಇರ್ತಾನೆ. ಬಡಗಿ ದಿನಾ ಕಾಡಿಗೆ ಹೋಗಿ ಕಟ್ಟಿಗೆ ಕಡಿದು ಅದರಿಂದ ಸಣ್ಣ ಸಣ್ಣ ಸಾಮಾನುಗಳನ್ನ, ತಟ್ಟೆ, ಬಟ್ಲು ಇತ್ಯಾದಿ ಸಾಮಾನುಗಳನ್ನ ತಯಾರು ಮಾಡಿ ಪಕ್ಕದ ಊರಿಗೆ ಹೋಗಿ ಮಾರ್ತಾ ಇರ್ತಾನೆ. ಕೆಲವೊಮ್ಮೆ ಕಟ್ಟಿಗೆಗಳನ್ನು ಸಹ ಮಾರ್ತಾ ಇರ್ತಾನೆ. ಹಾಗೆ ಮಾರಿ ಬಂದ ಹಣದಿಂದ ಜೀವನನ ಸಾಗಿಸ್ತಾ ಇರ್ತಾನೆ. ಒಂದು ಸಾರಿ ಏನಾಗುತ್ತೆ ಅಂದರೆ, ಆ ಬಡಗಿ ಕಟ್ಟಿಗೆ ಕಡಿಯೋಕೆ ಅಂತ ಕಾಡಿಗೆ ಹೋಗ್ತಾನೆ. ಇನ್ನೇನು ಕೊಡ್ಲಿ ಎತ್ತಿ ಮರಕ್ಕೆ ಏಟು ಹಾಕಬೇಕು ಅನ್ನೋ ಅಷ್ಟರಲ್ಲಿ ಅಲ್ಲಿ ಒಬ್ಬ ವೃಕ್ಷ ದೇವತೆ ಪ್ರತ್ಯಕ್ಷಳಾಗ್ಬಿಡ್ತಾಳೆ. ಆಕೆನ ನೋಡಿ ಬಡಗಿಗೆ ಆಶ್ಚರ್ಯನೋ ಆಶ್ಚರ್ಯ. ನೀನು ಯಾರಮ್ಮ, ಇಲ್ಲಿ ಯಾಕೆ ಬಂದೆ ಅಂತ ಅವಳನ್ನು ಕೇಳ್ತಾನೆ. ಆಗ ಆ ವೃಕ್ಷದೇವತೆ ಹೇಳ್ತಾಳೆ, ನಾನು ವೃಕ್ಷದೇವತೆ, ನೀನು ಈ ಮರನ ಕಡಿಬೇಡ ಅಂತಾಳೆ. ಆಗ ಬಡಗಿ ಕೇಳ್ತಾನೆ, ಯಾಕೆ ನಾನು ಕಡಿಬಾರ್ದು, ನನಗೆ ಅಗತ್ಯ ಇದೆಯಲ್ಲ ಅಂತ. ಆಗ ವನದೇವತೆ ಅಂದರೆ ಆ ವೃಕ್ಷದೇವತೆ ಹೇಳ್ತಾಳೆ, ನೀನು ಈ ಮರ ಕಡಿದೇ ಇದ್ದರೆ ನಾನು ನಿನಗೆ 3 ವರಗಳನ್ನ ಕೊಡ್ತೀನಿ, ಅದರಿಂದ ನೀನೇನು ಅಂದ್ಕೋತೀಯೋ ಅದೆಲ್ಲ ನಿನಗೆ ಸಿಗುತ್ತೆ ಅಂತ ಹೇಳ್ತಾಳೆ. ಆಗ ಬಡಗಿ ಹೇಳ್ತಾನೆ, ಸರಿ, ನನ್ನ ಹೆಂಡ್ತಿಗೊಂದು ನನಗೆರಡು ವರ ಕೊಡ್ತೀಯಾ, ಯಾಕೆಂದರೆ ಅವಳು ನನ್ನ ಹೆಂಡತಿ ತಾನೇ, ನನ್ನ ಜೊತೆನೇ ಇರ್ತಾಳೆ ಅಂತ ಹೇಳ್ತಾನೆ. ಆಗ ದೇವತೆ ತಥಾಸ್ತು ಅಂತ ಹೇಳ್ತಾಳೆ. ಸರಿ, ಈ ಬಡಗಿಗೆ ತುಂಬ ಖುಷಿಯಾಗ್ಬಿಡುತ್ತೆ. ಓಡೋಡ್ತಾ ಮನೆಗೆ ಬರ್ತಾನೆ. ಖುಷಿಯಾಗಿ ಬಂದ ತಕ್ಷಣ ಅವನ ಹೆಂಡತಿ ಬಿಸಿ ಬಿಸಿಯಾಗಿ ತಿಂಡಿ ತಂದು ಕೊಡ್ತಾಳೆ. ಬಡಗಿ ಅದನ್ನು ತಿಂತಾ ತಿಂತಾ ಆವತ್ತು ಕಾಡಿನಲ್ಲಿ ನಡೆದ ಘಟನೆನೆಲ್ಲ ಹೇಳ್ತಾನೆ. ವೃಕ್ಷ ದೇವತೆ ಮತ್ತು ತನ್ನ ಮಧ್ಯೆ ನಡೆದ ಮಾತುಕತೆ ಕೂಡ ಹೇಳ್ತಾನೆ.
ಆಕೆಗೋ ತುಂಬ ಖುಷಿ ಆಗ್ಬಿಡತ್ತೆ. ಆಗ ಅವಳು ಹಿಂದೆ ಮುಂದೆ ಯೋಚನೆ ಮಾಡದೆ, ಓ ಹಾಗಾದರೆ ನಾನೀಗ ಒಂದು ವರ ಕೇಳಿದ್ರೆ ಅದು ನಡೆದು ಹೋಗುತ್ತಾ, ಹಾಗಾದರೆ ನಾನು ಈಗಲೇ ಕೇಳ್ಬಿಡ್ತೀನಿ, ನನಗೆ ಒಂದು ತಟ್ಟೆ ತುಂಬ ಸಿಹಿ ತಿಂಡಿ ಬರಲಿ ಅಂತ ಅಂದ್ಬಿಡ್ತಾಳೆ. ಏನು ಆಶ್ಚರ್ಯ, ಅವಳ ತಟ್ಟೆ ತುಂಬ ವಿಧ ವಿಧದ ಸಿಹಿ ತಿಂಡಿ ಬಂದ್ಬಿಡತ್ತೆ. ಅವಳಿಗೆ ತುಂಬ ಸಂತೋಷ ಆಗ್ಬಿಡುತ್ತೆ. ಆದರೆ ಬಡಗಿಗೆ ಮಾತ್ರ ತುಂಬ ಸಿಟ್ಟು ಬಂದ್ಬಿಡುತ್ತೆ. ಅಲ್ಲ, ಹಿಂದೆ ಮುಂದೆ ಯೋಚನೆ ಮಾಡದೆ ಸಿಹಿನ ಕೇಳಿಬಿಟ್ಟಿಯಲ್ಲ, ಒಂದು ವರ ನಿನ್ನ ಅನ್ಯಾಯವಾಗಿ ಕಳ್ಕೊಂಬಿಟ್ಟೆ ಅಂತ ಕೋಪದಿಂದ ಈ ಸಿಹಿ ತಿಂಡಿ ಎಲ್ಲ ಹೋಗಿ ನಿನ್ನ ಮುಖಕ್ಕೆ ಅಂಟ್ಕೊಂಡು ಬಿಡಲಿ ಅಂತ ಹೇಳ್ಬಿಡ್ತಾನೆ. ತಕ್ಷಣವೇ ಏನಾಗುತ್ತೆ ಗೊತ್ತಾ, ಎಲ್ಲ ಸಿಹಿ ತಿಂಡಿನೂ ಹೋಗಿ ಅವನ ಹೆಂಡತಿ ಮುಖಕ್ಕೆ ಅಂಟ್ಕೊಂಡು ಬಿಡುತ್ತೆ. ಎಷ್ಟು ಪ್ರಯತ್ನ ಪಟ್ಟರೂ ಕೀಳೋಕೆ ಆಗಲ್ಲ. ಆಗ ಬಡಗಿಗೆ ಜ್ಞಾನೋದಯ ಆಗುತ್ತೆ. ಅಯ್ಯಯ್ಯೋ, ಅನ್ಯಾಯವಾಗಿ ನಾನು ಒಂದು ವರನ ಕೋಪದಿಂದ ದಂಡ ಮಾಡ್ಕೊಂಡ್ಬಿಟ್ನಲ್ಲ, ಇಬ್ಬರು ಎರಡು ವರ ಹಾಳು ಮಾಡ್ಕೊಂಡ್ವಿ, ಈಗ ಏನು ಮಾಡೋದು ಅಂತ ಯೋಚನೆ ಆಗತ್ತೆ. ಅವನ ಹೆಂಡತಿ ಮುಖನೋ ವಿಕಾರವಾಗಿ ಆಗ್ಬಿಟ್ಟಿರುತ್ತೆ. ಈಗೇನು ಮಾಡೋದಪ್ಪ ನಾನು, ಅವಳ ಮುಖನೇ ನೋಡೋಕ್ಕಾಗಲ್ಲ ಅಂತ ಹೇಳಿ ಏನು ಮಾಡ್ತಾನೆ, ನನ್ನ ಹೆಂಡತಿ ಮುಖದ ಮೇಲೆ ಅಂಟ್ಕೊಂಡಿರೋ ಈ ಭಕ್ಷ್ಯ ಎಲ್ಲ ಕೆಳಗೆ ಬಿದ್ದು ಹೋಗಲಿ ಅಂತ ಇನ್ನೊಂದು ವರನೂ ಕೇಳ್ಕೊಂಬಿಡ್ತಾನೆ. ಆವಾಗ ಅವನ ಹೆಂಡತಿ ಮುಖಕ್ಕೆ ಅಂಟ್ಕೊಂಡಿರೋ ಸಿಹಿ ತಿಂಡಿಗಳೆಲ್ಲ ಕೆಳಗೆ ಬಿದ್ದು ಹೋಗುತ್ತೆ. ಮುಖ ಮೊದಲಿನ ಥರನೇ ಆಗಿಬಿಡುತ್ತೆ. ಬಡಗಿ ಹೆಂಡ್ತಿಗೆ ಹೇಳ್ತಾನೆ, ನಾವು ವೃಕ್ಷ ದೇವತೆ ಕೊಟ್ಟ ವರದಿಂದ ಶ್ರೀಮಂತರಾಗೋ ಬದಲು ಮೂರ್ಖತನದಿಂದ ವರಗಳನ್ನೆಲ್ಲ ಹಾಳು ಮಾಡ್ಕೊಂಡ್ಬಿಟ್ವಿ, ಬಡವರಾಗೇ ಉಳಿದ್ವಿ ಅಂತ ದುಃಖ ಪಡ್ತಾನೆ. ಆಮೇಲೆ ಅವನೇನು ಮೊದಲಿನ ಹಾಗೇನೇ ಮರ ಕಡಿದು ಸಾಮಾನು ಮಾಡಿ ಸೌದೆನೂ ಮಾರಿ ಜೀವನ ಸಾಗಿಸ್ತಾನೆ. ನೋಡಿದ್ರ ಮಕ್ಕಳೇ, ನಮಗೆ ಅದೃಷ್ಟ ಬಂದಾಗ ಆತ್ರ ಪಡಬಾರ್ದು, ಯೋಚನೆ ಮಾಡಿ ಉಪಯೋಗಿಸ್ಕೊಳ್ಬೇಕು. ಬಡಗಿ ತರಹ ವರಗಳನ್ನ ಹಾಳು ಮಾಡ್ಕೋಬಾರ್ದು ಅಲ್ವಾ?
ಕಥೆ ಚೆನ್ನಾಗಿತ್ತ ಮಕ್ಕಳೇ? ನಾಳೆ ದಿನ ಇನ್ನೊಂದು ಹೊಸ ಕತೆ ಹೇಳೋಕೆ ಬರ್ತೀನಿ, ಆಯಿತಾ?